ಹಲೋ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಗಾಣಗಾಪುರಿಂದ ಸರ್, ಶ್ರೀಪಾದ್ ಶೆಂಡ್ಗೆ ಅಂತ.
ಹ್ಞೂ, ಹೇಳ್ರಿ.
ಸಾಹೇಬ್ರೆ, ಅದು ನದಿ ನೀರು ಸಾಹೇಬ್ರೆ, ಅದು ಗೇಟ್ ಇದು ಆಗಿ ಪೂರ್ತಿ ನದಿಯಾಗ ನೀರು ಇರ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಸಾಹೇಬ್ರೆ.
ಮತ್ಲಿಕ್ಕೆ ಸ್ಟಾರ್ಟ್ ಆಗಿದೆ ರೀ?
ಏನ್ರಿ ಸರ್?
ನದಿ ನೀರ್ ಯಾವ್ದು ಬ್ಯಾರೇಜ್ ದಂದ?
ಹಾ ರೀ, ಈ ಸದ್ಯದ ಏನು ಬ್ರಿಡ್ಜ್ ಅದಲ್ರಿ ಗಾಣಗಾಪುರದ್ದು.
ಹೌದು.
ಒಂದ್ ಗೇಟ್ ಪೂರ್ತಿ ಓಪನ್ ಅದ್ರಿ ಸರ್.
ಯಾವಾಗಿಂದ?
ಭಾಳ ದಿನ ಐತ್ರಿ ಸರ್ ಅದು. ಫಸ್ಟ್ ಏನು ಫ್ಲಡ್ ಬಂತಲ್ರಿ, ಅವಾಗ ಹಿಡ್ಕೊಂಡು ಪೂರ್ತಿ ಓಪನ್ ಅದ್ರಿ ಸರ್ ಅದು.
ಹ್ಮ್ ಹ್ಮ್ ಸರಿ ಸರಿ.
ಸ್ವಲ್ಪ ಅದ್ರ ಬಗ್ಗೆ ಜರ ಗಮನ.
ಇವಾಗ
ಅದು ಪೂರ್ತಿ ನದಿಯಾಗ ನೀರೇ ನೀರೇ ಉಳಿಲಾಗ್ಯದ ಸಾಹೇಬ್ರೆ.
ನಿಮ್ ಚೌಡಾಪುರ ಏನು ಗಣಾಪುರ ನಿಮ್ದು?
ಗಾಣಗಾಪುರ ಸರ್.
ಶಂಡಿಗೆ ಅಂತ ಚೌಡಾಪುರದಾಗನು ಹರಲ್ಲ.
ಹರರ್ ಸರ್, ಆದ್ರ ನಮ್ಮ ಅಣ್ಣ ತಮ್ಮ ಕೆರೆ ಮೊದಲು ಮೂಲತಃ ನಾವು ಚೌಡಾಪುರದವ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಮುತ್ತನ ಕಾಲಕ್ಕೆ ನಾವು ಗಾಣಗಾಪುರಕ್ಕೆ ಬಂದೇವ್ ಸರ್.
ಆ ಸಂತೋಷದ ಹರಲ್ಲ ನಮ್ಮ
ಹೌದ್ ಹೌದು ಸರ್, ಹೌದು.
ಸ್ಕೂಲ್ನಾಗ ನಾವು ಜಾಬ್ ಮಾಡ್ತಾರಲ್ಲ.
ರೈಟ್ ರೈಟ್, ಯತಿರಾಜ್ ಕೆಲಸ ಮಾಡ್ತಾರೆ.
ಹಾ ಹಾ ಹಾ.
ಹೌದು, ನಮ್ಮ ಅಣ್ಣ ತಮ್ಮ ಕೇಳ್ಬೇಕ್ರಿ ಸರ್.
ಏನಾಗ್ಬೇಕ್ರಿ? ಹಾ, ನೀವೇನ್ ಮಾಡ್ತೀರಿ ಶ್ರೀಪಾದ್?
ನಾ ಡಿಗ್ರಿ ಮುಗಿದ್ರಿ ಸರ್ ಈಗ.
ಹ್ಮ್ ಹ್ಮ್
ಯುವ ಬ್ರಿಗೇಡ್ ಸಂಘಟನೆದಾಗ ಜಿಲ್ಲಾ ಕಾರ್ಯದರ್ಶಿ ಇದ್ದೀನಿ ಸರ್. ಇಂಥವ್ ಆಕ್ಟಿವಿಟೀಸ್ ಮಾಡ್ಕೋ ತಿರ್ಗಾಡ್ತಿರ್ತೀನಿ ರೀ.
ಹೌದಾ? ಓಕೆ ಓಕೆ, ಭೇಟಿ ಯಾರಿ ಸಂತೋಷ. ನಾ ಹೇಳ್ತೀನಿ, ಇವಾಗ ಇಂಜಿನಿಯರಿಗೆ ಹೇಳ್ತೀನಿ.
Okay sir, okay.
ಹ್ಮ್.
ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ತಗೊಂಡ್ರೆ.
ಇಲ್ಲ, ಸೀರಿಯಸ್ ತಗೋತೀನಿ definite.
Okay, thank you sir.
Okay.